ಓಂ ನಮೋ ಭಗವತೆ ಪುರುಷ ಸರ್ವದೋಷ ಓಂ ಕ್ರೀಂ ಸ್ವಾಹ. ಈಗ ಎಲ್ಲೆಲ್ಲಿ ಹೆಚ್ಚು ಬೀಳ್ತಾವ ಅಲ್ಲೆಲ್ಲ ಹೊಡೆದ್ಬಿಟ್ರಿ. ಹಾಂ, ಈಗ ಅವ್ರು ಯಾರು ಬೇಕಾದವ್ರು ಇರಲಿ, ಅವ್ರಿಗೆ ವಾಪಸ್ ಹೋಗ್ತದೆ. ಅವ್ರಿಗೆ ನುಕ್ಸಾನ್ ಆಕತ್ತೆ. ಅದ್ರಾಗ ಇಟ್ಟರೆ ನಿಮಗೇನಾಗೋದಿಲ್ಲ. ಅವ್ರಿಗೆ ಹೋಗ್ತದೆ, ಏನಂಗಿಲ್ಲ. ಹ್ಞೂ, ಆಯ್ತು. ಈಗ ಅವ್ರ ಮನೆ ಅವ್ರ ನುಕ್ಸಾನ್ ಮಾಡ್ಕೋಬೇಕಾಗಿದ್ದು ಇಡ್ತಾರೆ. ಯಾರು ಇಡ್ತಾರೋ ಅವ್ರಿಗೆ ನುಕ್ಸಾನ್ ಆಗ್ತದೆ, ಅವ್ರಿಗೆ ಆಗ್ತದೆ. ಏನು ನಿಮಗೇನು ಆಗೋದಿಲ್ಲ. ಏನು ಆಗೋದಿಲ್ಲ, ನಿಮ್ಮ ಕೆಲಸ ಚಾಲು ಆಕತಿ. ಆಯ್ತು, ಚಲೋ ಚಲೋ. ಯಾಕಂದ್ರೆ ಹಾಂ.
ಯಾವ ಯಾವ ಕೆಲಸ ಮಾಡೋದ್ರ ಕೆಲಸಗಳು ಯಾವ ಪೂರ್ತಿ ಬಿಡೋದು.
ಹ್ಞೂ.
ಮನ್ಸು ಅವ್ರು ಯಾವುದೇ ಒಂದು ಕೆಲಸ ಮಾಡಿದ್ರು ನಾಲ್ಕು ಥರ ವಿಚಾರ ಬರುತ್ತೆ. ಅದು ಮಾಡಿದ್ರೆ ಪಾಡಾಗುತ್ತೆ, ಇದು ಮಾಡಿದ್ರೆ ಪಾಡಾಗುತ್ತೆ.
ಹ್ಞೂ.
ಪೋಸ್ಟ್ಪೋನ್ ಬರೋ.
ಹ್ಞೂ. ಏನು ನೀವು ವೈಯಕ್ತಿಕ ಜಮೀನು ಅದಾವ ನಿಮ್ಗೆ? ಎಷ್ಟು ಅದಾವ?
22.
22 ಎಕರೆ. ನೀರಾವರಿನ?
ಇಲ್ಲ.
ಮತ್ತು ಅದನ್ನ ಬಿಟ್ಟು ಮತ್ತೆ ಏನಾರು ಮಾಡ್ತೀರಿ?
ಇಲ್ಲ.
ಅಷ್ಟೇ.
ಅದನ್ನು ಬಿಟ್ಟು ನಾವು ಡ್ರೈವಿಂಗ್ ಮಾಡ್ತೀವಿ.
ಹಾಂ.
ಆದ್ರೆ ಈ ಸದ್ಯಕ್ಕೆ
ಡ್ರೈವಿಂಗ್ ಮಾಡ್ತೀರಿ. ಮತ್ತು ಮನೆಯೊಳಗೆ ಏನಾರು ಕಿರಿಕಿರಿ?
ಕಿರಿಕಿರಿ ಸ್ವಲ್ಪ ಹಿಂಗೆ, ಯಾವ ಕೆಲಸ ಅಲ್ಲ, ಎಲ್ಲ ಅಸಮಾಧಾನ, ಮನಸ್ಸು ಒಂದು ಅಸಮಾಧಾನ.
ಹ್ಞೂ. ಮದುವೆ ಆಗಿದೆ ನಿಮ್ಮದು? ಇನ್ನೂ ಇಲ್ಲ.
ಹ್ಞೂ.
ಹಾಂ.
ಯಾವ ಮೇಳ
ಹಾಂ.
ನಮಗೆ ಅವ್ರಿಗೆ
ಹ್ಞೂ.
3 ಲಕ್ಷ ಮಂದಿ ಹೇಳ್ತಾರೆ.
ಹ್ಞೂ.
ಯಾವ ಹೊಂದ್ಕೊಂಡು ಯಾವ ಆಗಲ್ಲ.
ಹ್ಞೂ.
ಮಗಳದು ಆಗಲ್ಲ, ಮಗಳದು ಆಗಲ್ಲ.
ಹ್ಞೂ.
ಬರ್ತಾರೆ.
ಡಿಪ್ರೆಷನ್ ಆಗ್ಬಿಟ್ಟವ್ರಿ ಎಲ್ಲ ಎಲ್ಲ ಹಾಲ ವಿಚಾರ ಮಾಡಿ ವಿಚಾರ ಮಾಡಿ ಮೈಂಡ್ ಪೂರ ಡಿಪ್ರೆಷನ್.
ಹ್ಞೂ. ಕೈ. ಹಾಂ.
ಹೊಲದ್ದು ಪೀಕು ಗೀಕು ಹೇಗ?
ಸರಿ, 2 ವರ್ಷ ಆಯ್ತು ರೀ, ಸರಿ.
2 ವರ್ಷದಿಂದ ಸರಿಯಾಗಿಲ್ಲ.
ಎಲ್ಲ ಪ್ರಾಬ್ಲಮ್ ಸ್ವಲ್ಪ 2 ವರ್ಷ ಆಯ್ತು ರೀ. 2 ವರ್ಷದಿಂದ ಸ್ವಲ್ಪ ಪ್ರಾಬ್ಲಮ್. ನಮ್ದು ಆ್ಯಕ್ಚುಲಿ ಇದು ಬಾಡಿಗೆ ಮನೆ, ಸ್ವಂತ ಮನೆ ಅಲ್ರಿ. ನಮ್ಮ ಮನೆ ಇರೋದು ಇನ್ನೇ ಟರ್ನ್ ಮಾಡಿದ್ರಲ್ಲ, ಬಿಚ್ಚಿನ್ರಿ ಎಲ್ಲ ಕಟ್ಬೇಕಂತೇಳಿ ಆ ಜಾಗ ರಸ್ತೆ ಕಡೆ. ಈಗ ಒಂದ್ 2 ವರ್ಷ ಆಯ್ತು ಸಣ್ಣ ನಿಂಬೆ ಹಣ್ಣು, ಕುಂಕುಮ, ಅಕ್ಕಿ, ಉಪ್ಪು, ಚೀಟ್ ಕಟ್ಟಿ ಚೀಟ್ ಕಟ್ಟಿ ಎಲ್ಲ.
ಅವ್ ಬೇಕಾದ್ ಬಿಡ್ರಿ, ಅವೇನಂತ ಬೇಡ. ನಾನು ಬಂದು ಹೋಗಿನಾದ್ರೆ ಹೋಗುತ್ತೆ. ಏನ್ ಮಾಡಿದ್ರು ಆ ಸಂಬಂಧ ಇಲ್ಲ. ಅದಕ್ಕೆ ಯಾವುದು ಅಂಜಲಿಕ್ಕೆ ಹೋಗ್ಬೇಡ. ಈಗ ನಾವು ಕಾಲಿಟ್ಟು ಅಂದ್ರೆ ಅವು ಏನೂ ಆಗಲ್ಲ. ಮತ್ತು ನಿಂಗೆ ಏನ್ ಮಾಡಿದ್ರು ನಿಂಗೆ ಮಾಡ್ಕೊಂಡ್ ಬಂದೀನಿ ನನಗೆ. ನಿನ್ಗೆ ಇಲ್ಲಿ ಇಲ್ಲಿ ಕಟ್ಟು, ಧೈರ್ಯದಿಂದಿರು, ನಿನ್ನ ಮದುವೆ ಆಗ್ತದೆ. ನಾ ಇಲ್ಲಿ ಬಂದೀನಿ ಅಂತಂದ ಮೇಲೆ ನೋಡು, ನಾನು ಸಾಧನೆ ಮಾಡಿದ್ದೀನಿ ನಾನು.
ಮಾನಸಿಕ ಡಿಪ್ರೆಷನ್ ಆಗ್ಬಿಟ್ಟು ಸಮಸ್ಯೆ.
ಕೊಡು. ಓಂ ಶಶಿ ದಕ್ಷಿಣ ಕೃತಮಂತ್ರ ದೇವತ ಕ್ರಮ ಬೀಜಂ ಕ್ರೀಂ ಶಕ್ತಿ ಕ್ರೂಂ ಕಿಲಕಮಂ ದಕ್ಷಿಣ ಕೃತ ಸಿದ್ಧರ್ತಿ ಮಾಮಂತ್ರ ದೇವತ ಕರ್ಣ್ಯಾಸ್ನ್ಯಾಸ ಗ್ರಾಮಗುಷ್ಟಾಭ್ಯಾಮ ನಿಮಿತ್ತಭ್ಯಾಮ್ನ ಕುಂಕನಿಷ್ಟಕಭ್ಯಾಮ್ನ ಕೃತಪೃಷ್ಟಾಭ್ಯಾಂ ನ್ಯಾಸ್ಯ ಬಹುರ್ಜೀವ ಸುವರವತಿ ದಿಗ್ಬಂಧಾಂಚ ಕಳಗ್ರಾಮ ಗೌರಮ ಮುಕ್ತ ಷಡ್ಭುಜಂ ಕಾಳಿಕಂ ಮಾಲಾಭ ಮೂಲ ಮಂತ್ರ. ಓಂ ನಮೋ ಭಗವತೆ ಮುಖ ದೇವಸ್ಯ ಪುರುಷಸ್ಯ ಸರ್ವ. ಒಂದು ಹೊಟ್ಟೆ ಒಳಗೆ ಒಂದು ಸ್ವಲ್ಪ ನೀರು ತಗೋ, ಎರಡು ಊಟ ಅಷ್ಟೇ ಕೊಡ್ಪ ಒಂದು ಸ್ವಲ್ಪ. ಇದನ್ನು ಕುಡಿ.
ಯಾವುದೂ ತಲೆಗೆ ಹಚ್ಕೋಬೇಡ. ನಿನಗೆ ಒಟ್ಟು ಒಳ್ಳೇದಾಕತಿ. ನಿನ್ ಒಳ್ಳೇದಾಕ. ಎಷ್ಟು ದಿವಸ ಏನು ನೀನು ತಿಳ್ಕೊಂಡೆಲ್ಲ ಅದನ್ನೆಲ್ಲ ತಲೆಯೊಳಗೆ ತೆಗೆದು ಹಾಕಿಬಿಡು. ನಿಮ್ಮ ಮನೆಯ ಉದ್ಧಾರ. ಎಲ್ಲ ಕೆಲಸಗಳು 3 ತಿಂಗಳು, 3 ತಿಂಗಳು ಟೈಮಿಂಗ್ ಇರ್ತದೆ. 3 ತಿಂಗಳಾದ್ಮೇಲೆ ನಿನ್ನೆಲ್ಲ ಕೆಲಸಗಳು ಒಂದೊಂದು ಒಂದೊಂದು ಇದಾಗ್ತವೆ. ಎಲ್ಲ ಒಮ್ಮೆಲೆ ಆಗೋದಿಲ್ಲ. ಇದು ಒಮ್ಮೆಲೆ ಕಿರಾಣಿ ಅಂಗಡಿಯಾಗ ರೊಕ್ಕ ಕೊಟ್ಕೊಳ್ಳಿ ಹೆಂಗೆ ಸಾಮಾನು ತರ್ತೀವಿ ಹಂಗಲ್ಲ. ಇದು ಮನುಷ್ಯ ಏನು ಪಿತ್ತಾಗಿತ್ತು ಹಂಗೆ ಏನೋ ಸಿಟ್ಟು ನಿಮ್ಮ ತರಬಾರ್ದು. ಶಾಂತ ಆಗಿ, ಶಾಂತ ಆಗಿದ್ರೆ ನಿಮ್ಮ ಕೆಲಸಗಳು ಆಗ್ತವೆ. ಶಾಂತ ನೀವು ಇರಲಿಲ್ಲ, ಅದು ಎಂದೂ ಸುಧಾರಣೆ ಆಗುತ್ತೆ. ನೋಡ್ರಿ, ಒಳ್ಳೊಳ್ಳೆಯವ್ರ ಮನೆಯೊಳಗೆ ಶಾಂತಿ ಇದ್ರೆ ಅದು ಇರ್ತಾರೆ. ನೀವು ನೀವು ಮುಂಜಾನೆ ಎದ್ದ ತಕ್ಷಣ ಒಂದೊಂದು ವಿಷಯಕ್ಕೆ ಬಡದಾಡ್ಕೊಂತ ಹೋದ್ರೆ ನಿಮ್ಮ ನಿಮ್ಮ ಕೆಡುಗಾಲ ಬರ್ತದೆ. ಯಾವಾಗಾದ್ರೂ ಸುಮ್ಮನೆ ಆತು ಆತು ಬಿಟ್ಬಿಡು, ಮಾತಾಡಿದ್ರು ಆತು ಅಷ್ಟು ಬಿಟ್ಬಿಡು. ಮತ್ತೆ 15-20 ನಿಮಿಷ ಆದ್ಮೇಲೆ ಮತ್ತೆ ಅದನ್ನ ತಿಳಿ ಹೇಳಲಿಕ್ಕೆ ಪ್ರಯತ್ನ ಮಾಡಿ. ಅವಾಗ ಅವಾಗ ಅಡ್ಡ ಹೇಳಲಿಕ್ಕೆ ಹೋಗ್ಬೇಡಿ. ಯಾವುದೇ ಒಂದು ಅದು ಅಡ್ಡ ನೀವು ಮಾತಾಡ್ಲಿಕ್ಕತ್ರಿ ಅಂದ್ರೆ ಅದು ವಿಕೋಪ. ಯಾರೋ ಒಬ್ರು ಸಿಟ್ಟಿಗೆದ್ದಾರ, ಸುಮ್ಮನೆ ಬಿಡು. ಆಮೇಲೆ 10-15 ನಿಮಿಷ ಆದ್ಮೇಲೆ ಅದನ್ನ ತಿಳಿ ಹೇಳ್ಬೇಕು, ಹಂಗಲ್ಲ. ಅವಾಗ ತಿಳ್ಕೊತಾರ ಮನುಷ್ಯ. ಈಗ ಎದುರಿಗೆ ಬಂದ್ಕೊಳ್ಳಿ, ಅದು ಯಾಕ, ಇದು ಯಾಕ, ಇದು ಯಾಕ, ಅದು ಯಾಕ ಅಂತಂದ್ರಿ ಇದು ಪರಸ್ಪರ ವಾದ ಹೆಚ್ಚಿಗೆ ಆತು ಅಂತಂದ್ರೆ ನಿಮ್ಮ ಮನೆಯೊಳಗ ದುಃಖ ಕಟ್ಟಿಟ್ಟದ ಬುತ್ತಿ. ಯಾರ ಮನೆಯೊಳಗೆ ಶಾಂತತೆಯನ್ನು ಕಾಯ್ಕೋತಿರೋ ಅವ್ರು ನಿಜವಾಗ್ಲೂ ಒಳ್ಳೆ ರೀತಿಯಿಂದ ಬದುಕ್ತಾರೆ. ಚೀರಾಡುವುದು ಏನೂ ಅವಶ್ಯಕತೆ ಇಲ್ಲ. ಸುಮ್ಮನೆ ಆಗ್ಲಿ ಬಿಟ್ಬಿಟ್ಟು ಸುಮ್ಮನೆ ಸ್ವಲ್ಪ ಅದನ್ನು ನೀವು ತಿಳ್ಕೊಳ್ರಿ. ನೀವು ಅದೇ ವಿಷಯ ಇಟ್ಕೊಂಡು ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ. ಎಷ್ಟು ದಿವಸದ ಇದ್ರಾಗ?
ಇಲ್ಲ, ಒಂದು ವರ್ಷ ಆಯ್ತು.
ಹಾಂ, 9 ತಿಂಗಳಾಯ್ತು. ಹ್ಞೂ ಹ್ಞೂ
ಈ ಮಗುನು ಖಾಲಿ ರಗಡ ಆಗೈತಿ, ಮಗಳಿಗೂ ಮರ ಬರ್ತಾವ ಹೋಗ್ತಾವ.
ಹ್ಞೂ ಅದೆಲ್ಲ ಮಾಡ್ತೀನಿ. ಹಾಂ
ನಮಗ್ ಬಂದ್ರ ಅವ್ರಿಗೆ ಬರಲ್ಲ, ಅವ್ರಿಗೆ ಬಂದ್ರ ನಮಗ್ ಬರಲ್ಲ.
ಹಾಂ, ಬಾರ ಮಾಡಿ ಸ್ವಲ್ಪ ಬಾ.
ಕೂರ್ಸ್ಲ?
ಇಲ್ಲೇ ಇಲ್ಲೇ ಕುರ್ಸಿ, ಇಲ್ಲಿ
ನಮಗೆ ಇವ್ರು ದೊಡ್ಡ ಚಿಂತೆ ನೋಡ್ರಿ, ಮತ್ತೆ ನಮ್ಮ ಮನ್ಯಾಗ ಮಾತಾಡ್ತಿಲ್ಲ.
ಕೂಡು, ಇದ್ರ ಮೇಲೆ ಕೂಡು, ಇಲ್ಲಿ ಕೂಡು. ಎಷ್ಟನೇ ಕಲ್ತೀವ?
BA.
BA ಮುಗಿದು. ಮತ್ತು ಮುಂದೆ ಎಷ್ಟು ಪರ್ಸೆಂಟೇಜ್ ಎಷ್ಟಾಯ್ತು?
78.
78 ಆಗ್ಯದ. ಎಡಗೈತಮ್ಮ. ಯಾಕೆ ಪ್ರತಿ ಮಾತಿಗೆ ಗಾಬರಿ ಯಾಕೆ ಆಗ್ತೀವ ನೀವು? ಹೌದಾ? ಗಾಬರಿ ಆಗ್ತಿಲ್ಲ?
ಹ್ಞೂ.
ಮಾತಿಗೊಮ್ಮೆ ಗಾಬರಿ ಆಗ್ತೀವಿ, ಹೌದಿಲ್ಲ?
ಹೌದು. ಗಾಬರಿ ಆಗ್ತಾವೆ.
ತೊಂದ್ರೆ ಬಾಯಿ ತಪ್ಪು ಮಾಡ್ಕೊತ ಯಾವ.
ಅದೇ ಈ ಕೈ ಹಿಡಿದ್ಕೊಳ್ಳಿ ನನಗೆ ಗೊತ್ತಾಗ್ತದೆ. ನಿನ್ನ ನನಗೇನು ನಿನ್ನ ಕೈ ಹಿಡಿದೆ ನಿನ್ನಲ್ಲಿ ಏನೇನು ನಡೀತದ ಅನ್ನೋದು ನನಗೆ ಗೊತ್ತಾಗ್ತದೆ. ಹೌದಾ? ಸಣ್ಣ ಸಣ್ಣ ಮಾತಿಗೆ ಸಿಟ್ಕೊಳ್ತೀವಿ, ವಿಕೋಪಕ್ಕೆ ಹೋಗ್ತೀವಿ, ಅದರಿಂದ ರಕ್ತ ಜೋರಾಗಿ ಓಡ್ತದ. ಆಗ ಹೀಗಾಗಿ ಏನದ, ತಿಂದಿದ ಅನ್ನ ನಿನಗೆ ಹೋಗುದಿಲ್ಲ. ಸುಮ್ಮನೆ ಅದು ಬಿಟ್ಟು ಬಿಡ್ಬೇಕು ಅದನ್ನ. ಅದನ್ನ ಅಲ್ಲ ನಮ್ದಲ್ಲ ಅಂದ್ರೆ ಸಿಗ ಸಿಗ್ಲಾರ್ದ ವಸ್ತುಕ್ ನಾವು ಬೆನ್ನ ಹತ್ತಬಾರ್ದು. ಹ್ಮ್. ನೋಡಿ, ಎಷ್ಟು ಹೊಯ್ದಾಡ್ತದಲ್ಲ.
ಅದೊಂದು ಗುರುತು ಮಾಡ್ರಿ.
ಇಲ್ಲಿ ಗುರ್ತು ಮಾಡ್ರಿ ಈ ಪಾದದ ಹತ್ರ. ಯಾಕಂದ್ರೆ ಇಲ್ಲಿ ಇಡೀ ಇದ್ರದ್ದು ಏನಪ್ಪಾ ಅಂದ್ರೆ ಇಲ್ಲಿ ಒಂದ್ ಲೆವೆಲ್ ತೋರ್ಸೋದ. ಈಗ ನೋಡಿ, ಇಲ್ಲಿ ಎಲ್ಲ ನೋಡಿದ್ರೆ ಹೌದಾ?
ಗುರುತು ಮಾಡಿ.
ಒಂದ್ ಗುರ್ತ ಮಾಡ್ರಿ, ಗೊತ್ತದ.
ಈ ಬಡ್ಡಿ.
ಅಲ್ಲಿ ನೀ ಕಲ್ಲಿಟ್ಟಲ್ಲಿ ಈಗ ನೋಡಿ, ಇಲ್ಲಿ ಎಷ್ಟು ಶಾಂತತೆ ಇರ್ತದ ನೋಡಿ. ಅಲ್ಲಿ ಬಂದ್ಮೇಲೆ ಹೆಂಗ್ ಹೊಡಿತೈತೆ ನೋಡಿ. ನಾನೇನ್ ಹೇಳ್ತಾ ಇರೋದು, ಮಾನಸಿಕನ್ನೇ ಬಿಡ್ಬೇಕೀಗ. ನೀವು ಮಾನಸಿಕ ಇಟ್ಕೊಂಡ್ರ ನೀವೆಂದೂ ಉದ್ಧಾರ ಆಗೋದಲ್ಲ. ಆವಾಗ ಯಾವಾಗ ಆಕದ, ನನಗ್ ನೌಕರದಾರ ಬೇಕು, ನನ್ನ ಮನಿ ಸಿಗ್ತೈತಿಲ್ಲೋ, ನೀವು ಇದನ್ನೇ ಚಿಂತೆ ಮಾಡಿದ್ರೆ ಇದ್ರಾಗ ಹೋಗ್ಬಿಡ್ತೀರಿ. ಮನಸ್ಸಿನಾಗ ಏನಿರ್ಬೇಕು, ನನ್ನ ಒಳ್ಳೆ ಗಂಡ ಸಿಗ್ತಾನ, ಒಳ್ಳೆ ವ್ಯಕ್ತಿ ಸಿಗ್ತಾನ, ನಮ್ಮ ಒಳ್ಳೆ ಕುಟುಂಬ ಇರ್ತದ ಅಂತ ಹೇಳಿ ತಿಳ್ಕೊಬೇಕು ನಾವು. ದಿವಸ ಮುಂಜಾನೆ ಅಂದ್ಕೊಳ್ಳಿ ನನ್ಗೆ ಒಳ್ಳೇದಾಕದ.
ಇದನ್ನ ತಿಳ್ಕೊಳ್ಳಿಲ್ಲ, ಗಂಡ ಎಂತ ಸಿಗ್ತಾನೋ ಏನು ಮಾಡ್ತಾನೋ ಹಿಂಗಂದ್ರೆ ನಿಮ್ಮ ನಸೀಬ ಸತ್ಯಾನಾಶ ಆಗ್ಬಿಡುತ್ತೆ. ದೃಢ ನಿರ್ಧಾರ, ನಿಮ್ಮಲ್ಲಿ ಆಗುವಂಥ ನಿರ್ಧಾರದ ಎಲೆಕ್ಟ್ರಾನ್ಸ್ ಏನು ವೈಬ್ರೇಷನ್ ಇರ್ತದೆ, ಆ ವೈಬ್ರೇಷನ್ನೇ ನಿಮ್ಮನ್ನು ಒಳ್ಳೇದಕ್ಕೆ ಕರ್ಕೊಂಡು ಹೋಗ್ತದೆ. ನೀವು ನಮ್ಗೇನಾಗೋದಿಲ್ಲ, ನಮ್ಗೇನಾಗೋದಿಲ್ಲ, ನಮ್ಗೆ ಹಿಂಗದವ ಹಿಂಗದವ ಅನ್ಕೊಂತ ಹೋದ್ರಿ ನೀವು ಹೋಗ್ತಾರೆ. ಮನ್ಸಿನಾಗ ಇದು ದೊಡ್ಡದೊಂದು ಶಕ್ತಿ ಅದು, ಪರಸ್ಪರ ಒಂದು ಶಕ್ತಿ ಅದು. ಆ ಶಕ್ತಿ ಇತ್ತು ಅಂದ್ರೆ ನೀವು ದೊಡ್ಡವರಾಗ್ತೀರಿ, ಇಲ್ಲ ಅಂದ್ರೆ ಇಲ್ಲ. ಇವತ್ತಿನಿಂದ ನಿಮ್ಮ ಮನೆಯವರಿಂದ ನಮಗೆ ಒಳ್ಳೇದಾಗ್ತದ, ಪ್ರತಿಯೊಬ್ಬರು ನಮಗೆ ಒಳ್ಳೇದಾಗ್ತದ ಅನ್ನೋದನ್ನ ದೇವ್ರ ಮುಂದೆ ಪೂಜೆ ಮಾಡೋದು. ನಮಗೆ ಒಳ್ಳೇದಾಗ್ತದ, ಆಗಬೇಕು ಅಲ್ಲ, ಆಗ್ತದ. ನನ್ನ ದೇವ್ರ ಒಳ್ಳೇದು ಮಾಡ, ದೇವ್ರು ಏನು ಮಾಡೋದಿಲ್ಲ ನಿಮ್ಗೆ, ತಲೆಗಿಟ್ಕೊಡ್ರಿ. ನಿಮ್ಮಲ್ಲಿರುವಂಥ ಏನು ಕಂಪನ ಅದಲ್ಲ, ಈ ಕಂಪನದ ಕೆಲಸ ಅದು ಮಾಡ್ತದೆ. ಆಮೇಲೆ ಇವತ್ತಿನಿಂದ ನಾಳಿಂದ ಬೆಳಗ್ಗೆ ನಿಮ್ದು ಪೂರ್ತಿ ಎಲ್ಲರದು ಒಂದೊಂದು ಹೇಳಬೇಡಿ, ಅರ್ಧ ತಾಸು ಧ್ಯಾನ ಮಾಡಿ. ಪೂಜೆ ಗೀಜೆ ಮಹತ್ವದಿಲ್ಲ, ಪೂಜೆಯಿಂದ ನಿಮ್ಗೆ ಏನಾಗೋದಿಲ್ಲ, ಬರೀ ಅದು ಅಲಂಕಾರ ಅಷ್ಟೇ. ಆದ್ರೆ ಧ್ಯಾನ ಮಾಡೋದ್ರಿಂದ ನಿಮ್ಮ ದೇಹದ ಜೊತೆಗೆ ಆಕಾಶದ ಶಕ್ತಿ ಇರ್ತಲ್ಲ, ಅದು ಆ ಶಕ್ತಿ ಕಾಂಟ್ಯಾಕ್ಟ್ ಬರ್ತದೆ. ನೀವು ಧ್ಯಾನಕ್ಕೆ ಕೂತ್ರಿ ಅಂತಂದ್ರೆ ಒಂದು ತಿಂಗಳ ತನಕ ಪ್ರಾಕ್ಟೀಸ್ ಮಾಡಿದ್ರೆ ಅದು ನಿಮ್ಮ ಕಾಂಟ್ಯಾಕ್ಟಾಗ ಬಂದ್ಬಿಡ್ತದೆ. ಅಂದ್ರೆ ಆ ಕಾಂಟ್ಯಾಕ್ಟ್ ಬಂದಾಗ ಆ ಶಕ್ತಿ ನಿಮ್ಮ ಶರೀರದಲ್ಲಿ ಸೇರ್ತದೆ, ಅದು ನಿಮ್ಮನ್ನು ಪ್ರಬಲ ಮಾಡ್ತದೆ. ದೇವ್ರ ಪೂಜೆ ಮಾಡಿದ್ರೆ ಏನು ಬರಲ್ಲ. ಆದ್ರೆ ಧ್ಯಾನ ಏನದಲ್ಲ, ಇದು ಏಕಾಂತದಲ್ಲಿ ಕಣ್ಣು ಮುಚ್ಕೊಂಡು ಕೂತ್ರಿ ಅಂದ್ರೆ ಇಲ್ಲೊಂದು ಪಾಯಿಂಟ್ ಇರ್ತದೆ, ಈ ಪಾಯಿಂಟ್ ಇಡೀ ವಿಶ್ವಕ್ಕೆ ಕಾಂಟ್ಯಾಕ್ಟ್ ಆಗ್ತದೆ. ಅದು ನಿಮ್ಮನ್ನ ಒಳಗೆ ಒಳ್ಳೆಯ ಕೆಲಸ ಕೊಟ್ಕೊಂತಿರ್ತದೆ. ಧ್ಯಾನದಲ್ಲಿ ಕೂತಾಗ ಏನೂ ಮಾಡಂಗಿಲ್ಲ, ಏನೂ ನೆನೆಸಂಗಿಲ್ಲ, ಕೇವಲ ಉಸಿರಾಟವನ್ನು ಎಣಿಸ್ಬೇಕು. ಉಸಿರಾಟ ಮೇಲೆ ಗಮನ ಇಡಬೇಕು, ಎಣಿಸ್ಬೇಕಂದ್ರೆ ಅದ್ರ ಮೇಲೆ ಗಮನ ಇಡಬೇಕು. ನೀವು ಗಮನ ಇಡಲಿಲ್ಲ ಅಂದ್ರೆ ನಿಮ್ಮ ನೆನಪಿನ ಸ್ಮರಣ ಶಕ್ತಿ, ಅವು ಶಕ್ತಿ, ಇವೆಲ್ಲ ಚಿಂತೆಗಳು ಬೇರೆ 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 ಕಡೆ ಹೋಗ್ತಾವ, ಅದ್ರದ್ದು ಉಪಯೋಗ ನಿಮಗೆ ಆಗೋದಿಲ್ಲ. ಕಂತ ಕೂತ್ರಿ, ಧ್ಯಾನಕ್ಕೆ ಕೂತ್ರಿ ಅಂದ್ರೆ ಇದ್ರ ಮೇಲೆ ನಿಮ್ಗೆ ಚಿಂತೆ ಬರೋದಿಲ್ಲ. ಹಿಂಗೆ ಮಾಡ್ರಿ ನೋಡ್ರಿ ನಿಮ್ಮ ಬದಲಾವಣೆ ಹೆಂಗೆ. ನಿಮ್ಮ ಶರೀರಕ್ಕೆ ಅದು ವಿಶ್ವದಲ್ಲಿರುವಂಥ ಏನು ಎಲೆಕ್ಟ್ರಾನ್ಸ್ ಅಂಡ್ ಭೀಮ್ ಶಕ್ತಿ ಇರ್ತದೆ, ಆ ಶಕ್ತಿ ನಿಮ್ಮಲ್ಲಿ ಬರ್ತದೆ. ಅರ್ಧ ತಾಸು ಯಾವ್ರೇ ಒಂದು ಅರ್ಧ ತಾಸು ಮಾಡಿ, ಅದಕ್ಕೇನು ಸ್ನಾನ ಮಾಡಬೇಕಂತಿಲ್ಲ, ಏನೇನೂ ಇಲ್ಲ. ಎದ್ರಿ ಅರ್ಧ ತಾಸು ಕೂತ್ರಿ, ಅರ್ಧ ತಾಸಿನ ಸಲ ಒಂದು ಬೇಕಾದ್ರೆ ಅಲಾರಾಮ್ ಇಟ್ಕೊಟ್ರಿ, ಒಂದು ಗುರ್ತ ಮಾಡಿಕೊಟ್ರಿ, ಒಂದಿಷ್ಟು ಸ್ವಲ್ಪ ದಿವಸ ಆಮೇಲೆ ನಿಮ್ಗೆ ರೂಢಿ ಆಗ್ತದೆ. ಏನಮ್ಮ ನಿನಗೆ ಮಾತ್ರ ಭಾಳಷ್ಟು ಮುಖ್ಯ, ಹಾಂ ನಿನಗೆ ಯಾಕಂದ್ರೆ ನೀನು ಭಾಳಷ್ಟು ವಿಚಲಿತ ಇದೆಯಲ್ಲ, ಅದಕ್ಕೆ ಧ್ಯಾನಕ್ಕೆ ಹೋಗು. ಈಗ ಕೂತಿ ನೋಡು, ಈಗ ಕೂತು ಬಿಟ್ರೆ ಯಾವುದೂ ಚಿಂತೆ ಬರಲ್ಲ. ಈ ಹೃದಯದ ಮೇಲೆ ಲಕ್ಷ್ಯ ಇಟ್ಕೊಂಡು ಕಣ್ಣು ಮುಚ್ಕೋ, ಕಣ್ಣು ತೆಗಿಬಾರ್ದು, ಅರ್ಧ ತಾಸು ಕಣ್ಣನ್ನು ತೆಗಿಬಾರ್ದು. ಆದರೆ ಇಲ್ಲಿ ನಿನ್ನ ಲಕ್ಷ್ಯ ಇರಲಿ. ಇಷ್ಟು ಮಾಡು. ನಿಮ್ಮಲ್ಲೇ ಅದ ಬೆಣ್ಣೆ, ಬೆಣ್ಣೆ ನಿಮ್ಮಲ್ಲೇ ಅದ, ನೀವು ಕಾಸಾಕ್ತಾ ಇರಲಿಲ್ಲ.
ಮತ್ತು ಮಂದಿ ಸಲ ಹೋಗಿ ಸ್ವಲ್ಪ ಮೇಲೆ ಒಂದ್ ಮಳ್ಳಿ ಬೇಡಿ ಕೊಡ್ರಿ ಅಂತ ಮಂದಿ ಕಡೆ ಹೋಗ್ಬಿಡ್ರಿ. ಅದೆಲ್ಲ ಮಾಡ್ರಿ. ಇದು ನಾವು ಮಂತ್ರದಿಂದ ಚಿಪ್ ಮಾಡಿರ್ತೀವಿ. ಕಂಪ್ಯೂಟರ್ ಚಿಪ್ಸ್ ಇರ್ತಾವ ಗೊತ್ತಲ್ಲ, ಮೊಬೈಲ್ ಚಿಪ್ಸ್ ಹಾಕೋತಿರಲ್ಲ, ಹಂಗಿರ್ತದ. ಇದರ ಕಿರಣಗಳು ಹೊರಗೆ ಬರ್ತಿರ್ತಾವೆ. ಅದರಿಂದ ನಿಮ್ಗೆ ಒಳ್ಳೇದಾಗ್ತದೆ. ಹಿಡಿ ಬಾಪ. ಇದು ಒಂದೇ ಮೊದಲು ಕಟ್ಟಬೇಕು. ಈಗ ಇವು ಎರಡನ್ನು ಕೂಡ ಕಟ್ಟಬೇಕು. ಎಲ್ಲಿ ನೋಡು, ಬಾಗಲ ಜಾಗ ಎಲ್ಲ ನೋಡು, ಇಲ್ಲ ಮಳಿ ಹೊಡಿ. 2 ಗಂಟೆ ಹಾಕಿ, ಚಲೋ ಹೊತ್ನಾಗ 2-3 ಗಂಟೆ ಹಾಕು. ಇದರಲ್ಲಿ ತಾಯ್ತಾ ಅದ. ಇದನ್ನ ಆಮೇಲೆ ಇದ್ರಾಗ ಭಸ್ಮ ಇರ್ತದ. ಎಲ್ಲರೇ ಕೆಲ್ಸಕ್ಕೆ ಹೋಗ್ಬೇಕು, ಒಳ್ಳೆ ಕೆಲ್ಸಕ್ಕೆ ನೀ ಅಲ್ಲಿ ನಿಮ್ಮ ಮನೆಯವ್ರು ಯಾರು ಹೋಗ್ಬೇಕಂದ್ರೆ ಅದಕ್ಕೊಂದು ಸ್ವಲ್ಪ ಹಚ್ಕೊಂಡು ಹೋಗ್ಬೇಕು. ಇದು ಏನದ, ನೀನು ಯಾವ್ದು ಬೇಕಾದ ದಾರದೊಳಗೆ ಇದನ್ನ ಕಟ್ಕೊ. ಎಲ್ಲಿ ಟೊಂಕಕರ್ ಕಟ್ಕೋ, ಎಲ್ಲಾರು ಕಟ್ಕೋ. ಇದು ಮನೆ ಹಿರಿಯ ಕಟ್ಕೊಳ್ಳೋದ. ಮುಂದೆ ಕೈ ಮಾಡು, ಬಲಗೈ ಮಾಡು. ನೀನು ಸುಮ್ಮ. ಇದನ್ನ ಕಟ್ಕೋಬೇಕಾ ನೀವು. ಇದನ್ನ ಏನದ, ಇದು ತೀರ್ಥ ನಮೂನಿ ಡೈಲಿ ತಗೋಬೇಕು. ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ತಗೊಳ್ರಿ. ಇದು ಮುಗುತ್ತೆ ಅಂತಂದ್ರೆ 2 ಲೀಟರ್ ಬಾಟ್ಲಿ ತಗೋ, ನನಗೆ ಫೋನ್ ಹಚ್ಚು. ನಾನು ಫೋನ್ ಮೇಲಿಂದ ನಾನು ಮಂತ್ರ ಹೇಳ್ತೀನಿ. ಆ ಮಂತ್ರ ಆ ಬಾಟ್ಲಿಗೆ ಇಟ್ಕೊಂಡು ಮತ್ತೆ ಇದು ಸ್ಟಾರ್ಟ್ ಆಗ್ತದೆ, ಇದ್ರ ಶಕ್ತಿ ಬರ್ತದೆ.
ಸ್ವಲ್ಪ ಊಟಕ್ಕೆ ಕುಡಿ. ಇಲ್ಲ, ನೀ ಬಾಯಿ ಎತ್ತರಿಷ್ಟು ಕುಡಿ, ಎತ್ತರಿಸಿ ಕುಡಿ. ಹಿಂಗೆ ಮುಂಜಾನೆ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಒಂದು ಗುಟ್ಟಿಗೆ ಕುಡಿಬೇಕು. ಆಮೇಲೆ ಇದು ಒಂದು ಸಂಕಲ್ಪ ಮಂತ್ರ ಇದು. ಸಂಕಲ್ಪ ಅಂದರೆ ಬೇಡ್ಕೊಳ್ಳೋದು. ಆ ಮಂತ್ರ ಇದು ಇರ್ತದೆ, ಅದನ್ನು ಡೈಲಿ ನೀವು ಹೇಳ್ಬೇಕು. ಎಲ್ಲ ಒಬ್ರು ಯಾರ ಡೈಲಿ ಒಬ್ಬರು ಮನೆಯೊಳಗೆ ಒಬ್ರು ಯಾರು ನೀರು ಹೇಳು, ಅಕ್ಕಿ ಹೇಳು, ಏನು ಯಾರು ಒಬ್ಬರು ನೀವು ಹೇಳ್ಬೇಕು. ಇಲ್ಲಿ ನೋಡಿ, ಮಮ ನಂದು ಗ್ರಹ ಶತ್ರುಪೀಡಾ ಚಾರಣ ಮಾರಣ ಸ್ತಂಭನಾದಿ ಸರ್ವತ್ರ ಮಾಂತ್ರಿಕ ದೋಷ ನಿವೃತ್ತ್ಯಾರ್ಥಂ ಸ್ತಂಭನ ಯಂತ್ರ ಪೂಜಾಂ ಚ ಕರಿಷ್ಯೆ. ಇವೆಲ್ಲನೂ ದೂರ ಆಗ್ಬೇಕು ಅಂತ. ಯಾರು ಮಾಡಿಸಿದ್ರು ದೂರ ಆಗ್ಬೇಕು, ನಮ್ಮ ಪೀಡೆನೂ ದೂರ ಆಗ್ಬೇಕು. ಮಂತ್ರ ಮಾಟ ಇವ್ಯಾವೂ ಎಲ್ಲನೂ ದೋಷ ದೂರ ಆಗ್ಬೇಕು. ಆಮೇಲೆ ಯಾರೋ ನಿಮ್ಮ ಮೇಲೆ ನಿಲ್ಲಿಸಿರ್ತಾರೆ, ಇವ್ರ ಅಭಿವೃದ್ಧಿ ಆಗ್ಬಾರ್ದು ಅಂತ ಅವೆಲ್ಲನೂ ದೂರ ಆಗ್ಬೇಕು ಅಂತೇಳಿ ಇದು ಏನದ ಸಂಕಲ್ಪ ಮಂತ್ರ ಅಂದ್ರೆ ನಾವು ಬೇಡ್ಕೊಳ್ಳೋದು. ಇದನ್ನ ಮಾತ್ರ ನೀವು ಹೇಳ್ಬೇಕು. ಇಷ್ಟು ಮಾಡ್ಕೊಂತ ಹೋಗು, 90 ದಿವಸದೊಳಗೆ ನಿಮ್ಗೆ ಸ್ವಲ್ಪ ಇಲ್ಲ ಸ್ವಲ್ಪ ರಿಸಲ್ಟ್ ಬಂದ್ಬಿಡ್ತದೆ. 90.